ಒಂದು ದಿವಸ ಒಂದು ಅಧಿಕಾರ ವಹಿಸ್ಕೊಳ್ಬೇಕು ಅಂತ ಅನ್ಸುತ್ತೆ, ನಿಮ್ಗೆ ಏನ್ ಅನ್ಸುತ್ತೆ? ಯಾವ ಆ, ಅಧಿಕಾರನ ವಹಿಸ್ಕೋಬೇಕು ಅಂತ ಆಸೆ ಆಗುತ್ತೆ ಸರ್?
ತುಂಬ ಟ್ರಿಕ್ಕಿ ಕ್ವೆಶನ್. ಯಾಕೆಂದರೆ ಇದು ಒಂಥರ ಹೈರಾರ್ಕಿ ಇರುವಂಥ ಸಿಸ್ಟಮ್ ಅಲ್ವಾ, ನಮ್ಮ ಆಡಳಿತ ವ್ಯವಸ್ಥೆನೇ ಆಗಿದೆ. ಸೊ ಹಾಗಾಗಿ ತುಂಬ ದೊಡ್ಡ ಬದಲಾವಣೆ ಮಾಡಬೇಕು ಅಂದರೆ ದೊಡ್ಡ ಪೊಸಿಷನ್ನೇ ಹಿಡಿಬೇಕಾಗತ್ತೆ, ಇಲ್ಲದ್ರೆ ಬದಲಾವಣೆ ಸಾಧ್ಯ ಇಲ್ಲ. ಪಾಪ ಎಲ್ಲರಿಗೂ ಸಿಗಾಕೊಂಡ್ಬಿಡ್ತಾರೆ. ನಾವು ಸಿನಿಮಾಲಿ ತೋರಿಸ್ದಂಗೆ ಎಲ್ಲವೂ ಅಷ್ಟೊಂದೆಲ್ಲ ಸುಂದರವಾಗಿರಲ್ಲ, ಎಲ್ಲ ಆಫೀಸರ್ಗಳು ಅಷ್ಟು ಆರಾಮಾಗಿರೋಕ್ಕಾಗಲ್ಲ, ಅವ್ರದ್ದೇ ಪ್ರೆಷರ್ ಇರ್ತದೆ ಕೆಲಸ ಮಾಡೋದಕ್ಕೆ. ತುಂಬ ಕಷ್ಟ ಅದ, ತುಂಬ ತುಂಬ ಪ್ರೆಷರಲ್ಲಿ ಕೆಲಸ ಮಾಡುವಂಥ ಕೆಲಸ ಇದು. ಆ್ಯಕ್ಚುಲಿ ತುಂಬ ಪ್ರೆಷರ್ ಇರುವಂಥ ಕೆಲಸ. ಒಂದು ಕಡೆ ಜನಗಳ ಒತ್ತಡ ಇರುತ್ತೆ, ಟೈಮ್ ಲಿಮಿಟ್ಸ್ ಇಲ್ಲ, ರಾತ್ರಿ ರಾತ್ರಿ ಎಲ್ಲ ಹೋಗುವ ಕೆಲಸ ಮಾಡಬೇಕಾಗತ್ತೆ. ಯಾವಾಗಂದ್ರೆ ಯಾವ ಕೇಸ್ಗಳು ಬರ್ತವೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಹೋಗಲೇಬೇಕು, ವಿಧಿ ಇಲ್ಲ. ಡಾಕ್ಟರ್ ಅವರು ಇಲ್ಲ ಅಂತ ಹೇಳ್ಬಿಡ್ಬೋದು, ಇದಂತ ಹೆಂಗೆ ಹೇಳೋದು, ಇಲ್ಲದ್ರೆ ಟಕ್ಕಂತ ಆ್ಯಕ್ಷನ್ ತಗೋತಾರೆ <laughs> ಹೋಗಲಿಲ್ಲ ಅಂದರೆ. ಆ ಕಡೆ ಮೇಲಧಿಕಾರಿಗಳ ಪ್ರೆಷರ್ ಇರುತ್ತೆ, ಈ ಕಡೆ ಯಾಕಂದರೆ ಕ್ರೈಮ್ ಇನ್ವಾಲ್ವ್ ಆಗಿರೋದ್ರಿಂದ ರಾಜಕಾರಣಿಗಳು ಒತ್ತಡ ಖಂಡಿತ ಬಂದೇ ಬರ್ತದೆ ಅಲ್ಲಿ. ಸೊ ಇವ ಇಷ್ಟು ಒತ್ತಡದ ಮಧ್ಯೆ ಪುರುಸೊತ್ತಿಲ್ದಂಗೆ ನಿದ್ದೆ ಇಲ್ದಂಗೆ ಕೆಲಸ ಮಾಡೋದಿದೆಯಲ್ಲ, it's very stressful. ಹಾಗಾಗಿ ಈ ಪೊಲೀಸರಿಗೆಲ್ಲ ಎಲ್ಲ ಕಾಯಿಲೆಗಳು ಬಂದಿರ್ತವೆ, ಪಾಪ ಇದಿಲ್ಲದೆ ಮಾಡ್ತಾ ಇರ್ತಾರೆ ಅಷ್ಟೇ. ಏನೋ ಒಂದು ನಂಬಿಕೆ, ಸಮಾಜಕ್ಕೇನೋ ಸಮಾಜದಲ್ಲಿ ಏನೋ ಬದಲಾವಣೆ ತರ್ಬೋದು, ಆರಕ್ಷಕರು ಅಂತ ತಾನೇ ಹೇಳ್ತೀವಿ ಅವ್ರನ್ನ. ಸೊ ಮ್ಯಾಕ್ಸಿಮಮ್ ಪವರ್ ಯಾವುದಕ್ಕಿದೆಯೋ ಪೊಸಿಷನ್ ಖಂಡಿತ ಆ ಪೊಸಿಷನ್ಗೆ ಹೋಗಿ ಟ್ರೈ ಮಾಡ್ತೀನಿ. ಹೋದರೆ ಮೇಯ್ನಾಗಿ ನನಗನ್ಸೋದು ನಮ್ಮ ಸಮಾಜದಲ್ಲಿರೋ ಸಮಸ್ಯೆ, ನಮ್ಮ ದೇಶದಲ್ಲಿರೋ ಸಮಸ್ಯೆ. ನಮ್ಮ ದೇಶ ಅತೀ ಶ್ರೀಮಂತ ದೇಶ, ನಮ್ಮ ಸಂಪನ್ಮೂಲಗಳು ಅತ್ಯದ್ಭುತವಾಗಿ ಸಂಪನ್ ಸಂಪನ್ಮೂಲಗಳಿದೆ, ಅಷ್ಟು ವೆರೈಟಿ ಬೇರೆ ಇದೆ ನಮ್ಮಲ್ಲಿ. ಒಂದೊಂದು ರಾಜ್ಯದಲ್ಲಿ ಒಂದೊಂದು ಥರದ ಸಂಪನ್ಮೂಲ ಇದೆ, ಒಂದು ಥರದಲ್ಲ ಸ ನೂರಾರು ಥರದ ಸಂಪನ್ಮೂಲಗಳಿವೆ. ಆದರೆ ಸಂಪನ್ಮೂಲಗಳನ್ನ ಸರಿಯಾಗಿ ಬಳಕೆ ಮಾಡ್ತಾ ಇಲ್ಲ ನಾವು, ದುರ್ಬಳಕೆ ಮಾಡ್ತಾ ಇದ್ದೀವಿ. ಜೊತೆಗೆ ಅದರ ಬಗ್ಗೆ ಕಾಮನ್ ಮ್ಯಾನ್ ಇದ್ದಾನೆ, ಯಾರು ಸಾಧಾರಣ ಒಬ್ಬ ಪ್ರಜೆ ಇದ್ದಾನೆ, ಅವನಿಗೆ ಎಜುಕೇಷನ್ ಇಲ್ಲ, ಅವನ್ನ ಎಕ್ಸ್ಪ್ಲಾಯ್ಟ್ ಮಾಡ್ಕೊತಾ ಇರಲ್ಲ. ಮೇಯ್ನಾಗಿ ಅಲ್ಲೆಲ್ಲದರಲ್ಲೂ ನಂಗೆ ಸಮಸ್ಯೆ ಅನ್ಸೋದು ಕರಪ್ಷನ್. ಸೊ ಭ್ರಷ್ಟರಾಗಿದ್ದೀವಿ, ಜನರಿಂದ ಹಿಡಿದು ರಾಜಕಾರಣಿ ತನಕ, ಮೇಲೆ ಅವನು ಯಾರು ಕೂತ್ಕೊಂಡು ಅಲ್ಲಿ ತನಕನೂ ಎಲ್ಲರೂ ಭ್ರಷ್ಟ ಆಗಿದ್ದೀವಿ. ಜನ ಭ್ರಷ್ಟರಾಗಿಲ್ಲದೆ ಇದ್ರೆ ಅವ್ರನ್ನೆಲ್ಲರೂ ಭ್ರಷ್ಟ ಆಗೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಜನ ದುಡ್ಡು ತಗೊಂಡು ಓಟ್ ಹಾಕಿ, ಇಲ್ಲ ಜಾತಿ ಮತ ಧರ್ಮ ನೋಡ್ಕೊಂಡು ಓಟ್ ಹಾಕ್ತೇ ಹೋದರೆ ಅವ್ನು ಕೆಲಸ ಮಾಡ್ಬೇಕಾಗತ್ತೆ, ಅವ್ನು ತಿಕ್ಕ ಬಗ್ಸ್ ಕೆಲಸ ಮಾಡ್ತಾನೆ ಅವ. ಅವಾಗ ಇವರು ಕೊರಳು ಪಟ್ಟಿ ಹಿಡ್ಕೊಂಡು ಕೇಳ್ಬೋದು, ಮಾಡೋ ಬೋಳಿ ಮಗನೇ ಅಂತ ಹೇಳಿ. ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ಅಂದ್ರೆ ಇವರು ಭ್ರಷ್ಟರು, ಕಾಸಿಸ್ಕೊಂಡು <laughs> ಇವರೇ ಭ್ರಷ್ಟರಲ್ಲ, ಲಂಚ ತಗೊಂಡ್ಮೇಲೆ ಇವ್ನಿಗೆ ಕೇಳೋದಕ್ಕೆ ಎಲ್ಲಿರುತ್ತೆ ಹಕ್ಕು. ಇವ್ನು ಲಂಚ ತಗೊಳ್ಳದೇ ಇದ್ರೆ ಅವ್ನಿಗೆ ಲಂಚ ಹೊಡೆಯೋ ಅವಶ್ಯಕತೆ ಏನಿದೆ? ಕೆಲಸ ಮಾಡಿದ್ರೆ ಓಟ್ ಬೀಳುತ್ತೆ ಅಂತ ಕೂತಾರೆ, ಅವನು ಯಾಕೆ ಲಂಚ ಹೊಡಿತಾನೆ? ಲಂಚ ಹೊಡೆಯೋದೇನಕ್ಕೆ ಅಂದರೆ ಇವ್ರು ಕೊಡೋದಕ್ಕೆ. ಸೊ ಭ್ರಷ್ಟಾಚಾರ ಅಂತ ತಡೆಯೋದಕ್ಕೆ ಏನಾದ್ರು ಮಾಡ್ಬೋದು ಅಂತ ಟ್ರೈ ಮಾಡ್ತೀನಿ. ಪಾಪ ಸ್ಟಿಲ್ ಬ್ಯೂರೋಕ್ರಸಿಯಲ್ಲಿ ಕೂತ್ಕೊಂಡು ಕಷ್ಟವೇ. ಏನು ಮಾಡ್ಬೋದು ಮ್ಯಾಕ್ಸಿಮಮ್ ಅಂದರೆ ಭ್ರಷ್ಟ ರಾಜಕಾರಣಿಗಳೆಲ್ಲ ಒಂದು ಲೈನಪ್ ಮಾಡಿ ಎಲ್ಲರೂ ಒಂದು ದಿವಸದ ಮಟ್ಕಾರು ಜೈಲ್ ಒಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ವರ್ಕ್ ಮಾಡ್ಬಿಡ್ತೀನಿ. ಆಗ ಅದರಿಂದ ಏನು ಬದಲಾಗಲ್ಲ, ಬಂಡ್ರು ಇವರೆಲ್ಲ.
ಯಾ ಎಂತೆಂಥ ದೊಡ್ಡ ಸ್ಕ್ಯಾಮ್, ಎಲೆಕ್ಟ್ರಲ್ ಬಾಂಡ್ ಅಂತ ಸ್ಕ್ಯಾಮ್ ಮಾಡೇನೆ ಪ್ರಧಾನಿನೇ ಕೂತ್ಕೊಂಡು ಏ ನಾನು ಮಾಡಿದ್ದಕ್ಕೆ ಕಳ್ತನ ಮಾಡ್ಬೋದು ಅಂತ ಗೊತ್ತಾಯ್ತು ಅಂತ ಅಂದ್ಬಿಟ್ರು. ಅದನ್ನೇ ನಾವು ಅರ್ಗಿಸ್ಕೊಂಡು ಓ ಸರಿ ಸರಿ ಅಂದ್ಬಿಟ್ಟು ಸುಮ್ಮನೆ ಕೂತಿದ್ವಿ. ಏ ಸುಪ್ರೀಂ ಕೋರ್ಟ್ ಅದನ್ನ ಅನ್ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತು, ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಹೇಳ್ತು. ಅಂದ್ರೆ ಸಂವಿಧಾನಕ್ಕೆ ವಿರುದ್ಧವಾದದ್ದು ಈ ಕೆಲಸ ಅಂತ. ಸಂವಿಧಾನಕ್ಕೆ ವಿರುದ್ಧವಾದ ಕೆಲಸ ಮಾಡಿದವ್ರು ಪನಿಷ್ಮೆಂಟ್ ಏನು ಕೊಟ್ರಿ? ಝೀರೋ. ಸೊ ಈ ಥರದ ವ್ಯವಸ್ಥೆಯಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಏನು ಮಾಡ್ಬೋದು? ಕಮಿಷನರೇ ಆದ್ರೂ ಏನು ಮಾಡೋದು? ಮ್ಯಾಕ್ಸಿಮಮ್ ಇವ್ರನ್ನೆಲ್ಲ ಒಂದ್ ದಿವಸದ ಮಟ್ಕಾರ ಜೈಲೊಳಗಡೆ ಹಾಕ್ಬೋದು ಅನ್ಸುತ್ತೆ. ಅಂದ್ರೆ ಜನರನ್ನು ಸೇರ್ಸಾಕ್ಬೇಕಾಗತ್ತೆ ಅನ್ಸುತ್ತೆ. ಈಗ ಜನರ ಲಂಚ ತಗೊಂತಾನೆ ಓಟ್ ಹಾಕ್ತಾ ಇದೀವಿ. ಸೊ ಭ್ರಷ್ಟರಿಲ್ಲ ಅಂತಂದ್ರೆ, ಭ್ರಷ್ಟಾಚಾರ ಇಲ್ಲ ಅಂತಂದ್ರೆ ನಮ್ಮ ದೇಶ ನಿಜವಾಗ್ಲೂ ಎಲ್ಲೋ ಇರ್ತಾ ಇತ್ತು. ಟ್ಯಾಲೆಂಟ್ ಕಡಿಮೆ ಇಲ್ಲ, ನಿಮಗೆ ಬುದ್ಧಿಮತ್ತೆ ಕಡಿಮೆ ಇಲ್ಲ, ಭಯಂಕರ ಬುದ್ಧಿವಂತರಿದ್ದೀವಿ. ಅಂದರೆ ಜಗತ್ತಿನಲ್ಲಿ ಎಲ್ಲ ನಾವೇ ಹೇಳ್ಕೊತೀವಲ್ಲ, ಜಗತ್ತಿನಲ್ಲಿ ಎಲ್ಲ ಕಡೆ ಅಂದರೆ ಪ್ರಪಂಚದ ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳದ್ದು ಸಿ ಒಗಳೆಲ್ಲ ಇಂಡಿಯನ್ಸ್ ಇಂಡಿಯನ್ಸ್ ಅಂತ ಕೊಚ್ಕೊಂತೀವಿ. ಹಾಗಾದ್ರೆ ನಮ್ಮ ದೇಶ ಯಾಕೆ ಹಿಂಗಿದೆ? ಇನ್ನೂ ಎಂಬತ್ತು ಪರ್ಸೆಂಟ್ ಎಲ್ಲ ಐದು ಕೆ ಜಿ ಸರ್ಕಾರ ಕೊಡೋ ರೇಷನ್ ತಗೊಂಡು ಬದುಕಿದೆ ಅಂತಂದರೆ ಬಡತನ ಎಷ್ಟಿದೆ ಇಲ್ಲಿ? ಸೊ ಗೊತ್ತಿಲ್ಲ, <laughs> ಮೋಸ್ಟ್ ಪ್ರಾಬಬ್ಲಿ ಅದೇ ಅಧಿಕಾರ ಸಿಗಬೇಕು ಅಂತಂದರೆ ಆ ಥರದ್ದು ತುಂಬ ಪವರ್ಫುಲ್ ಅಧಿಕಾರ ಸಿಕ್ಕಿದ್ರೆ ಒಂದು ದಿವಸದ ಮಟ್ಟಿಗಾರು ಇವರಿಗೆಲ್ಲ ಒಂದು ಸ್ವಲ್ಪ ಬುದ್ಧಿ ಕಲಿಸೋದು ಪ್ರಯತ್ನ ಮಾಡ್ತೀವಿ. ಬಟ್ ಸ್ಟಿಲ್ ಪನಿಷ್ಮೆಂಟ್ ನಾವೊಂದು ಇದು ಮಾಡಿದ್ವಿ, ಒಂದು ವೆಬ್ ಸೀರೀಸ್ ಮಾಡಿದ್ವಿ, ಪ್ಯಾರಾಶೂಟ್ ಅಂತ ತಮಿಳಿನಲ್ಲಿ. ತುಂಬ ಚೆನ್ನಾಗಿ ಬರೆದಿದ್ರು ಒಂದು ಲೈನ್ ಅದರಲ್ಲಿ. ನಂತರ ಅದು ಕೃಷ್ಣ ಅಂತ ಒಬ್ಬರು, ಅವ್ರು ಪೊಲೀಸ್ ಆಫೀಸರ್ ರೋಲ್ ಮಾಡಿದರು. ನಾನೊಬ್ಬ ಒಂದು ಲೋವರ್ ಮಿಡ್ಲ್ ಕ್ಲಾಸ್ನ ಒಬ್ಬ ಸಿಲಿಂಡರ್ ಸಪ್ಲೈ ಮಾಡುವಂಥ ಒಂದು ಕ್ಯಾರೆಕ್ಟರ್. ಮಕ್ಕಳಿಗೆ ತಪ್ಪಿಸ್ಕೊಂಡ್ಬಿಟ್ಟಿರ್ತಾರೆ, ಮಕ್ಕಳನ್ನ ಹುಡುಕ್ತಾ ಬರ್ತಾರೆ. ಇವರಿಬ್ರಿಗೂ ಒಂದು ಈಗೋ ಕ್ಲಾಶ್ ನಡೀತಾನೆ ಇರ್ತದೆ, ಒಂದು ಸ್ವಲ್ಪ ಈಗೋಯಿಸ್ಟಿಕ್. ಯಾಕಂದರೆ ಅವ್ನು ನಾನು ಕಷ್ಟಪಟ್ಟಂಗೆ ಮಕ್ಕಳು ಕಷ್ಟಪಡಬಾರ್ದು ಅಂತ ಮಕ್ಕಳನ್ನ ಓದಿಸ್ತಾ ಇರ್ತಾನೆ. ಮಕ್ಕಳು ಏನೋ ಇವೊಂದು ಒಂದು ಟಿ ವಿ ಇರ್ತಲ್ಲ, ಅದನ್ನ ಎತ್ಕೊಂಡು ಹೋಗಿ ಕಳೆದೋಗ್ಬಿಟ್ಟು ಅದ್ರ ಹಿಂದೆ ಹೋಗಿ ಏನೋ ದೊಡ್ಡದಾಗಿ ಅವ್ನಿಗೆ ಇವ್ನಿಗೂ ಜಗಳ ಆಡ್ಬಿಡ್ತಾನೆ, ಅವ್ನು ಬೈದ್ಬಿಡ್ತಾನೆ, ನೀನು ನನ್ನ ಮಕ್ಳಿಗೋಸ್ಕರ ಬರಲಿಲ್ಲ. ಅವನದು ಏನೋ ಪೊಲೀಸ್ ಡಿಪಾರ್ಟ್ಮೆಂಟ್ಲಿ ಎತ್ಕೊಂಡು ಹೋಗಿದ್ದು ಒಂದು ದೊಡ್ಡ ಇನ್ಫ್ಲೂಯೆನ್ಸ್, ಏನೋ ಬೈಕ್ ಹೊರ್ಟೋಗಿರುತ್ತೆ. ಅವ್ನು ಕೆಲಸ ಹೋಗೋ ಪರಿಸ್ಥಿತಿ ಅವ್ನು ಬೈಕ್ ನೋಡ್ಕೊಂಬಂದಿರ್ತಾನೆ, ನಿಮ್ಮ ಮಕ್ಳಿಗೋಸ್ಕರ ಅವ್ನು ಬರ್ತಾನೆ. ಇನ್ನು ಹೇಳಿದಾಗ ಅವ್ನು ಹೇಳ್ತಾನೆ ವಾಪಸ್ ಇವನಿಗೆ ಒಂದ್ಸಲ ಒಂದು ಕಡೆ ಇಬ್ರಿಗೂ ಮಾತುಕತೆ ಆಗುತ್ತೆ, ಕುತ್ಕೊಂಡು ನಿಂತ್ಕೊಂಡು ಮಾತಾಡ್ತಾರೆ, ನಿಂತ್ಕೊಂಡು ಮಾತಾಡ್ತಾನೆ ಒಂದು ಕಡೆ. ಆವಾಗ ಅವನು ಹೇಳ್ತಾನೆ, ನೀನು ಒಳ್ಳೆಯವನೇನೆ, ಆದರೆ ಹೊಡೆಯೋದು ಬಡಿಯೋದು ಮಕ್ಕಳನ್ನ ಹೊಡೆದು ಬಡಿದು ಬೆಳೆಸ್ತಾ ಇರ್ತಾನೆ, ಸರಿ ಮಾಡಿಬಿಡ್ತೀನಿ ಅಂತ. ಹೊಡೆಯೋದು ಬಡಿಯೋದ್ರಿಂದ ಜಗತ್ತನ್ನು ಬದಲಾಯಿಸ್ಬೋದು, ಮಕ್ಕಳನ್ನ ಬದಲಾಯಿಸ್ಬೋದು ಅಂತ ಅನ್ಕೊಂಡಿದ್ದಿದ್ರೆ ನಾವು ಪೊಲೀಸ್ ಹೊಡೆಯೋ ಹೊಡೆತಕ್ಕೆ ಪೂರ್ತಿ ಸಮಾಜ ಬದಲಾವಣೆ ಆಗ್ಬಿಟ್ಟಿರೋದು ಇವತ್ತಿಗೆ. ಆಗಿಲ್ಲ ಅಂದರೆ ಅದರಿಂದ ಸಾಧ್ಯ ಇಲ್ಲ, ಪ್ರೀತಿಯಿಂದಷ್ಟೇ ಸಾಧ್ಯ ಅಂತ. ಅದು very nice thing to say. So ನಾನು ಇವಾಗ ಕುತ್ಕೊಂಡು ಎಲ್ಲರನ್ನೂ ಜೈಲಿಗೆ ಹಾಕ್ತೀನಿ, ಏನು ಬದಲಾವಣೆ ಆಗಲ್ಲ ಅನ್ಸುತ್ತೆ, ಒಂದು ದಿವಸದ ಮಟ್ಟಿಗೆ ಆಗ್ಬೋದು ಅಷ್ಟೇ. So education becomes very important. Most probably ಪೊಲೀಸರು ಪಾಪ ಮಾಡ್ತಾ ಇದ್ದಾರೆ, ಅವ್ರ ಕೈಲಾದನ್ನೆಲ್ಲ ಮಾಡ್ತಾ ಇದ್ದಾರೆ, ಅವ್ರು ಎಜುಕೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಬಟ್ ಎಲ್ಲ ಥರದಲ್ಲಿ ಬದಲಾವಣೆ ಆಗ್ಬೇಕು ದೇಶದಲ್ಲಿ. ಮೊದಲು ಮೇಯ್ನಾಗಿ ಜನ ಬದಲಾಗಬೇಕು, ಜನಗಳಿಗೆ ಅವ್ರಿಗೆ ಏನು ಇಂಪಾರ್ಟೆಂಟ್ ಅಂತ ಗೊತ್ತಾಗಬೇಕು.